Hey, hello, ನಮಸ್ಕಾರ. ನಾನು ನಿಮ್ಮ Amrutha and welcome back to my YouTube channel. ಏನಪ್ಪ ಇವಳು ವ್ಲಾಗ್ ಮುಗಿಸೋ ಟೈಮಲ್ಲಿ welcome back ಅಂತ ಹೇಳ್ತಾ ಇದ್ದಾಳೆ ಅಂದ್ಕೊಂಡ್ರಾ? ಎಸ್, ಅಫ್ಕೋರ್ಸ್, ಇದು ಒಂದು ಮೆಮೊರಬಲ್ ವ್ಲಾಗ್ ಆಗಲಿ ಅಂತ. ನಾಳೆ ಬೆಳಗ್ಗೆ ಎದ್ದು ನಾನು ನನ್ನ ಫಸ್ಟ್ ಮೇಕಪ್ ಆರ್ಡರ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಈಗಲೇ I am so excited. 12:30 ಆಗಿದೆ. ನಾಳೆ ಬೆಳಗ್ಗೆ ನಾನು 5 ಗಂಟೆಗೆ ಎದ್ದೇಳಬೇಕು ಅಂದರೂ ನಿದ್ದೆ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. So I will continue my vlog. Pimple ಆಗಿದೆ, ಮಾರ್ಕ್ ಆಗಿಬಿಟ್ಟಿದೆ, ಅದೊಂದು ಹೋಗಲಿ ಅಂತ ಅನ್ಕೋತಾ ಇದ್ದೀನಿ. ಸೊ ನಾನು ಆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆ್ಯಂಡ್ ಸ್ಟೇ ಟ್ಯೂನ್. ಪೂರ್ತಿ ವಿಡಿಯೋ ನೋಡಿ. ನನ್ನ ಫಸ್ಟ್ ಮೇಕಪ್ ಆರ್ಡರಲ್ಲಿ ನಾನು ಹೇಗೆ ಮೇಕಪ್ ಮಾಡ್ತೀನಿ ಅಂತ ನೋಡಿ ಆ್ಯಂಡ್ ಸ್ಟೇ ಟ್ಯೂನ್.
ಓಕೆ, ನಾನು ಬೆಳಗ್ಗೆ ಎದ್ದೇಳ್ತಿದ್ದಂಗೆ ರೆಡಿಯಾಗಿ ನಮ್ಮ ಮನೆ ಬಿಡೋ ಅಷ್ಟರಲ್ಲೇ 6 o'clock ಆಗಿತ್ತು. ಸ್ವಲ್ಪ ಸೂರ್ಯ ಉದಯ ಆಗಿತ್ತು, ಬಿಸಿಲು ಬೀಳ್ತಿತ್ತು. ಆಮೇಲೆ ಹಾಗೆ ನಾವು ರೋಡಲ್ಲಿ ಹೋಗ್ತಾ ಎಷ್ಟೊಂದು ಜನ ಬೈಕ್ ರೈಡರ್ಸ್ಗಳನ್ನ ನೋಡಿದ್ವಿ. ಎಲ್ಲ ಸಂಡೇ ರೈಡ್ ಹೋಗ್ತಾಯಿದ್ರು. ಸಂಡೇನಾ ಸ್ಯಾಟರ್ಡೇ ಅನಿಸುತ್ತೆ, ಸ್ಯಾಟರ್ಡೇ ರೈಡ್ ಹೋಗ್ತಾಯಿದ್ರು ಎಲ್ಲರೂ. ನ್ಯಾಷನಲ್ highway ಹತ್ಕೊಂಡು ಅವರೆಲ್ಲ ಚಿಕ್ಕಮಗಳೂರು, ಮಂಗಳೂರು ಅಂತ ಟ್ರಿಪ್ ಹೋಗ್ತಾಯಿದ್ರೆ, ನಾವು ನಮ್ಮ ಮೇಕಪ್ ಆರ್ಡ್ರ್ ಮಾಡೋಕ್ಕೆ ಕುಣಿಗಲ್ ಕಡೆ ಹೋಗ್ತಾಯಿದ್ದು. ನೋಡಿದ್ರಲ್ಲ, ಎಲ್ಲ ಜಾಲಿ ರೈಡ್ ಹೋಗ್ತಾಯಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಮಾತ್ರ ಬಿಸಿಲಿತ್ತು ಅನಿಸುತ್ತೆ. ಹೋಗ್ತಾ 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 ಫುಲ್ ಮೋಡ ಮೋಡ ಕಾಣಿಸ್ತಾ ಇತ್ತು. ದಾಸರಳ್ಳಿ ಬಿಟ್ಟು ಇನ್ನೇನು ಅರ್ಶಿನ ಕುಂಟೆ ಅನಿಸುತ್ತೆ ನೋಡಿ. ಆಲ್ರೆಡಿ ಫಾಗ್ ಹೆಂಗೆ ಕಾಣ್ತಿತ್ತು, ಆ ಬೋರ್ಡ್ ಕೂಡ ಕಾಣಿಸ್ತಿರ್ಲಿಲ್ಲ, ಅಷ್ಟು ಫಾಗ್ ಆಗಿತ್ತು. ಬಟ್ ಸೈಕಾಗಿತ್ತು, ಸಕ್ಕತ್ತಾಗಿತ್ತು. ನಂದಿ ಬೆಟ್ಟಕ್ಕೆ ಹೋಗೋದೇ ಬೇಡ. ಬೆಳಗ್ಗೆ ಬೆಳಗ್ಗೆ ಎದ್ದು ನೀವು ನ್ಯಾಷನಲ್ ಹೈವೇಲಿ ಹೋದ್ರೇ ನಿಮಗೆ ಈ ಫಾಗೆಲ್ಲ ಕಾಣುತ್ತೆ. ಸರೀಗಿತ್ತು ಮಾತ್ರ ಅವತ್ತು ಮಾರ್ನಿಂಗ್ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಸಕ್ಕತ್ತಾಗಿತ್ತು. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ನೆಲಮಂಗ್ಲ ಟರ್ನ್ ಆದಮೇಲಂತೂ ಫುಲ್ಲು ಮಜಾ. ಇದಿನ್ನೂ ನಾನು ಈ ಕಡೆನೇ ಇದ್ದೀನಿ, ನೆಲಮಂಗ್ಲ ಟರ್ನ್ ಆಗಿಲ್ಲ, ಆಲ್ರೆಡಿ ಇಷ್ಟು ಫಾಗ್ ಇತ್ತು. ಒಳ್ಳೆ ಜಾಲಿ ರೈಡರ್ಗಂತೂ ಖುಷಿ ಆಗ್ಬಿಟ್ರಿ. ಚಿಕ್ಕಮಗಳೂರು, ಮಂಗಳೂರು ಎಲ್ಲೂ ಹೋಗೋದೇ ಬೇಡ, ನಾವು ಯಾವುದೇ ಹಿಲ್ ಸ್ಟೇಷನ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ನಮ್ಮ ಬೆಂಗಳೂರೇ ಇಷ್ಟು ಕೂಲಾಗಿದೆ. ಆಮೇಲೆ ಇನ್ನೊಂದು ಸ್ವಲ್ಪ ದೂರ ಹೋಗ್ತಾ ಇದ್ದಂಗೆ ಇನ್ನೊಂದು ಸ್ವಲ್ಪ ಜನ ರೈಡರ್ಸ್ ಕಾಣಿಸಿದ್ರು. ಆಮೇಲೆ ಸ್ವಲ್ಪ ಸೂರ್ಯ ದೇವ್ರನ್ನ ನೋಡಿ ಬ್ಲೆಸ್ಸಿಂಗ್ಸ್ ತೊಗೊಂಡು ಇನ್ನೂ ಮುಂದಕ್ಕೆ ಹೋದರೆ ಫುಲ್ಲು ಫಾಗು. ಮುಂದಕ್ಕೆ ಕಾರ್ ಇದೆಯಾ, ಕಾರ್ ಇಲ್ವಾ, ಬಸ್ ಇದೆಯಾ ಅಂತಲೂ ಕಾಣದೇ ಇರೋಷ್ಟು ಫಾಗ್ ಇತ್ತು. ಅಂದರೆ ಇದೊಂಥರ ಸ್ವಲ್ಪ ದೂರಕ್ಕೆ ಫಾಗು, ಇನ್ನೊಂದು ಸ್ವಲ್ಪ ದೂರಕ್ಕೆಲ್ಲ ಬಿಸಿಲು ಬರ್ತಾಯಿತ್ತು. ನೋಡಿದ್ರೆ ಹೆಂಗಿದೆ ಅಂದರೆ ನಾವು ರಿಯಲ್ ಕಣ್ಣಲ್ಲಿ ನೋಡಿದ್ದು ಇನ್ನೂ ಸಕ್ಕತ್ತಾಗಿತ್ತು. ಕ್ಯಾಮ್ರಾದಲ್ಲಿ ಇಷ್ಟು ಮಾತ್ರ ಕವರ್ ಆಗಿದೆ, ಬಟ್ ಕಣ್ಣಲ್ಲಿ ನೋಡ್ತಾ ಇದ್ದರೆ ಸ್ವರ್ಗನೇ ಕೆಳಗಿದ್ದಂಗಿತ್ತು. ನೋಡಿದ್ರಲ್ವಾ, ಕ್ಯಾಮ್ರಾ ಲೆನ್ಸ್ಗೆ ಇಷ್ಟು ಕಾಣ್ತಾ ಇದೆ.
ಬಟ್ ರಿಯಲ್ ಐಸಿಗೆ ಜಾಸ್ತಿ ಕಾಣೋದು. ಆಮೇಲೆ ನಾವು ಅಂತೂ ಇಂತೂ ಫೈನಲ್ ಆಗಿ ಮನೆ ಹುಡಿಕೊಂಡು ಹೋಗಿ ಊರಿಗೆ ಹೋಗಿ ಮೇಕಪ್ ಮಾಡಿ, these are the makeups. ನಾನು ಜಾಸ್ತಿ ಫೋಟೋ ವೀಡಿಯೋ ಮಾಡ್ಕೊಂಡಿಲ್ಲ, ನೀವು ಇಲ್ಲಿಂದನೇ ನೋಡ್ಕೊಳ್ಳಿ. ಲಾಸ್ಟಿಗೆ ಫೋಟೋ ವೀಡಿಯೋ ಹಾಕ್ತೀನಿ. ಆಮೇಲೆ ನಾವು ಅಲ್ಲಿಂದ ವಾಪಸ್ ನಾವು ಬೆಂಗಳೂರಿಗೆ ಬಂದು ಮನೆಗೆ ಫೈನಲಿ ರೀಚ್ ಆದೆ.
ಫೈನಲಿ ನಾವು ಮೇಕಪ್ ಮುಗಿಸ್ಕೊಂಡು ಮನೆಗೆ ಬಂದು ನನ್ನ ಐಟಮ್ಗಳನ್ನು ವಾಪಸ್ ಎತ್ತಿಡ್ತಾ ಇದ್ದೀನಿ. ಸೊ ಅಲ್ಲಿ ಮೇಕಪ್ ವ್ಲಾಗ್ ಜಾಸ್ತಿ ಏನೂ ಮಾಡೋಕ್ಕಾಗಲಿಲ್ಲ, ಬಟ್ ಫೋಟೋ ವಿಡಿಯೋ ತಗೊಂಡಿದ್ದೀನಿ ಅಂತ ಖಂಡಿತವಾಗ್ಲೂ ಹಾಕ್ತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ಗೆ ಹೋಗಿ ನೀವು ಆ ಮೇಕಪ್ ವಿಡಿಯೋ ಆಗ್ಬೋದು ಅಥವಾ ಹುಡುಗಿ ಹೆಂಗೆ ಕಾಣ್ತಿದ್ಲು ಅಂತ ನೋಡ್ಬೋದು. ಸೊ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಸ್ವಲ್ಪ ಜಾಸ್ತಿ ಎಲ್ಲ ಆಯಿತು, ಅಂದರೆ ನಂದಲ್ಲ, ಆ ಕಡೆ ಈ ಕಡೆ ಇರ್ತಾರಲ್ಲ ಅವ್ರದ್ದು. ಸೊ I hope ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಆ್ಯಂಡ್ ಈಗಲೇ ಲೈಕ್ ಮಾಡಿ and thank you so much for watching. ಇದೇ ಥರ ವೀಡಿಯೋಗಳಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Bye, meet you all in next vlog.